ನಟಿ ರನ್ಯಾರಾವ್ ಅವರ ವಿಷಯ ಒಂದೊಂದು ದಿನಕ್ಕೂ ಒಂದೊಂದು ತಿರುವು ಪಡೆಯುತ್ತಿದೆ. ಮೊದಲಿಗೆ ಹದಿನಾಲ್ಕು ಕೆ ಜಿ ಚಿನ್ನ ಸಿಕ್ತು. ಆನಂತರ ನಿಧಾನವಾಗಿ ಅದರ ಒಳ ಮರ್ಮಗಳೆಲ್ಲ ತಿಳಿಯುವುದಕ್ಕೆ ಹೋಯಿತು. ಯಾರೆಲ್ಲ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಕೆಲವೊಮ್ಮೆ ಶಾಸಕರು ಅದರೊಳಗಡೆ ಇನ್ವಾಲ್ವ್ ಆಗಿದ್ದಾರೆ, ಕೆಲವು ಮಿನಿಸ್ಟ್ರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಹೊಸ ವಿಷಯ ಏನಂದರೆ, ತರುಣ್ ಅಂತ ಒಬ್ಬ ವ್ಯಕ್ತಿ ಇದರ ಕಿಂಗ್ ಪಿನ್ ಅಂತ ಹೇಳಲಾಗ್ತಾ ಇದೆ. ದುಬೈನಿಂದ ಇವಳ ಮೂಲಕ, ಅಂದರೆ ರನ್ಯಾರಾವ್ ಮೂಲಕ ಚಿನ್ನ ತರಿಸ್ಕೊಳ್ತಿದ್ಲು. ಅದಕ್ಕಾಗಿ ದಿನಕ್ಕೆ ಒಮ್ಮೆ ಹೋಗಿ ಬಂದದಕ್ಕೆ ಎಲ್ಲ ವ್ಯವಸ್ಥೆಗಳೆಲ್ಲ ಕಳೆದು ಹನ್ನೆರಡು ಲಕ್ಷ ಕೊಡ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಹೀಗೆ ದಿನಕ್ಕೊಂದು ವಿಷಯಗಳು ಹೊಸ ತಿರುವನ್ನು ಪಡೆದುಕೊಳ್ತಾ ಇದೆ. ಈ ತರುಣ್ ರನ್ಯಾರಾವನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ಲು ಆಯ್ಕೆ ಮಾಡಿಕೊಂಡ ಅಂದರೆ, ಇವಳು ಅಂದರೆ ರನ್ಯಾರಾವ್ ಅವರು I P S ಅಧಿಕಾರಿಯ ಮಗಳು. ಹಾಗಾಗಿ ಚೆಕ್ಕಿಂಗ್ ಎಲ್ಲ ತುಂಬ ಪ್ರೊಸೆಸ್ಗಳೆಲ್ಲ ಇರಲ್ಲ, ಅವರ ಹೆಸರು ಹೇಳಿದ್ರೆ ಬಿಡ್ತಾರೆ ಅನ್ನೋ ಯೋಚನೆಯಲ್ಲಿ ಇದೆಲ್ಲ ಮಾಡಿದರು. ಆದರೆ ಒಂದು ಟೈಮಲ್ಲಿ ಇದು ವರ್ಕು ಕೂಡ ಆದಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಅದು ಆಗಿಲ್ಲ, ಹಾಗಾಗಿ ಸಿಕ್ಕಾಕೊಂಡಿದ್ದಾರೆ ಅಂತ ವಿಷಯಗಳು ಹೊರ ಬರ್ತಾ ಇದೆ. ಈಗಾಗಲೇ ಪೊಲೀಸರು ತನಿಖೆಗೆ ತೊಡಗಿದ್ದಾರೆ. ಸಿ ಬಿ ಐನವರು ತನಿಖೆ ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ವಿಷಯ ಆದ್ದರಿಂದ ಸಿ ಬಿ ಐ ಇದಕ್ಕೆ ಬಂದಿದೆ, ಇಲ್ಲಾಂದರೆ ಪೊಲೀಸರೇ ಎನ್ಕ್ವೈರಿ ಮಾಡ್ತಾ ಇದ್ರು ಏನೋ. ಹಾಗಾಗಿ ಹೊಸ ವಿಷಯಗಳು, ಹೊಸ ಜನರು ಇದರಲ್ಲಿ ತಗಲಾಕೊಳ್ಳೋದು ಖಂಡಿತ ಅಂತ ಬಲ್ಲ ಮೂಲಗಳು ಹೇಳ್ತಾ ಇದೆ. ದಿನಕ್ಕೊಂದು ಹೊಸ ತಿರುವುಗಳನ್ನು, ಹೊಸ ವ್ಯಕ್ತಿಗಳನ್ನು ರನ್ಯಾರಾವ್ ಮೂಲಕ ಈ ಒಂದು ಚಿನ್ನ ಸ್ಮಗ್ಲಿಂಗ್ ಇದರಲ್ಲಿ ಹೊರ ಬರ್ತಾ ಇದೆ. ಒಂದು ಮಾಹಿತಿಯ ಪ್ರಕಾರ ನೂರು ಕೆ ಜಿಯಷ್ಟು ಚಿನ್ನ ಭಾರತಕ್ಕೆ ಬರ್ತಾ ಇದೆ ಅಂತ. ಅಂದರೆ ಒಬ್ಬರ ಒಬ್ಬರ ಮೂಲಕ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಭಾರತಕ್ಕೆ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಎಷ್ಟು ನಿಜ ಅಂತ ಇನ್ನೂ ಗೊತ್ತಾಗಬೇಕಾಗಿದೆ. ತನಿಖೆಯ ಮೂಲಕ ಇದೆಲ್ಲ ಇನ್ನು ಹೊರಗಡೆ ಬರ್ಬೋದು. ತನಿಖೆಯ ಮೂಲಕ ಬಂದಾಗ ಇನ್ನೆಷ್ಟು ಜನ ಇದರ ಒಳಗಡೆ ಇದ್ದಾರೆ, ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ ಅಂತ ತಿಳಿಬೋದು. ಯಾವ್ಯಾವ ಚಿನ್ನದ ಅಂಗಡಿಯೋ ಅಥವಾ ಇನ್ನೇನೋ ಎಲ್ಲವೂ ಕೂಡ ಇಲ್ಲಿ ಗೊತ್ತಾಗ್ಬೋದು. ಹವಾಲಾ ಹಣದ ಮೂಲಕ ವ್ಯವಹಾರ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಉಳಿದಂತೆ ಇನ್ನಷ್ಟು ವಿಷಯಗಳು ತಿಳಿಬೇಕಾಗಿದೆ. ದಿನಕ್ಕೊಂದು ಹೊಸ ವಿಷಯಗಳು ರನ್ಯಾರಾವ್ನ ಈ ಪ್ರಕರಣದಿಂದ ಹೊರ ಬರ್ತಾ ಇದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. Thank you.